ಮಗಳ್ ಸ್ಥಿತಿ ನೋಡಿ ವನಜಾಕ್ಷಿ ಉಸ್ರ್ ಮೇಲೆ ಕೆಳಗೆ ಆಯ್ತು. ಅವಳು ದೀಪಿಕಾನ್ ಸಮಾಧಾನ ಮಾಡೋಕೆ ಟ್ರೈ ಮಾಡ್ತಾ, ಮಗಳೇ ಏನಾಯ್ತು, ಏನಿದ್ ನಿನ್ನ ಅವತಾರ, ಬಾ ಕೂತ್ಕೊ ಮೊದಲು ಅಂತ ಹೇಳಿ ಅವಳ ಕೈ ಹಿಡ್ಕೊಂಡು ಸೋಫಾ ಮೇಲ್ ಕೂರ್ಸಿದ್ಲು. ಪಪ್ಪ ಎಲ್ಲಿ, ನಾನು ಅವ್ರ ಹತ್ರ ಮಾತಾಡ್ಬೇಕು ಅಂತ ದೀಪಿಕಾ ಸೀರಿಯಸ್ ಟೋನ್ನಲ್ಲಿ ಹೇಳಿದ್ಲು. ಅದಕ್ಕೆ ವನಜಾಕ್ಷಿ, ಅದು ಸರಿ, ಆದ್ರೆ ವಿಷಯ ಏನು ಅಂತನಾದ್ರೂ ಹೇಳು ಅಂದ್ಲು. ಆಗ ದೀಪಿಕಾ, ಪಪ್ಪನ್ ಹತ್ರನೇ ಮಾತಾಡ್ಬೇಕು, ಅಕ್ಕಂಗ್ ಮಾತ್ರ ಪಾಠ ಕಲ್ಸ್ದೆ ಬಿಡಲ್ಲ ನಾನು ಅಂತ ಸಿಟ್ಟಲ್ ಹೇಳ್ತಾ ಸೀದಾ ರಂಗನಾಥ್ ರೂಮ್ ಕಡೆ ಹೊರಟೋದ್ಲು. ಯಾಕೆ ಅಂದ್ರೆ ಈ ಟೈಮಲ್ಲಿ ಅವರು ರೂಮಲ್ಲಿ ಇರ್ತಾರೆ ಅಂತ ಅವಳಿಗ್ ಗೊತ್ತಿತ್ತು. ಅವಳ ಕೋಪ ನೋಡಿ ವನಜಾಕ್ಷಿ ಇನ್ನೇನು ಪ್ರಶ್ನೆ ಕೇಳ್ದೆ ಸೀದಾ ಅವಳ ಹಿಂದೆನೆ ಹೋದ್ಲು. ರೂಮ್ ಡೋರ್ ಹತ್ರ ಹೋಗ್ತಿದ್ದ ಹಾಗೆ ದೀಪಿಕಾ ಜೋರಾಗಿ ಪಪ್ಪಾ ಅಂತ ಕಿರ್ಚಿದ್ಲು. ಅವ್ರು ಡೋರ್ ಓಪನ್ ಮಾಡ್ತಿದ್ದ ಹಾಗೆ ಅಳ್ತಿರೋ ದೀಪಿಕಾನ ನೋಡಿ ಅವರು ಗಾಬ್ರಿಯಾಗಿ ಇಮಿಡಿಯೇಟ್ ಆಗಿ ಅವಳನ್ನ ಹಗ್ ಮಾಡ್ಕೊಂಡು ಒಳಗಡೆ ಕರ್ಕೊಂಡು ಹೋದ್ರು. ಏನಾಯ್ತು, ಇವಳು ಯಾಕೆ ಇಷ್ಟ ಅಳ್ತಿದ್ದಾಳೆ, ಯಾರಾದ್ರೂ ಏನಾದ್ರೂ ಅಂದ್ರ, ಇಲ್ಲ ಏನಾದ್ರೂ ಮಾಡಿದ್ರಾ ಅಂತ ವನಜಾಕ್ಷಿ ಕಡೆ ನೋಡ್ತಾ ಒಂದ್ರ ಮೇಲೊಂದು ಕ್ವೆಶ್ಚನ್ಸ್ನ ಕೇಳಿದ್ರು. ಪಪ್ಪಾ ಅಂತ ಹೇಳಿ ದೀಪಿಕಾ ಮತ್ತೆ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅದೇನಾಯ್ತು ಅಂತ ಹೇಳು ಮಗಳೇ, ನಾನಿದೀನಿ ಅಂದ್ರು. ಆಗ ದೀಪಿಕಾ ಅಕ್ಕ ಅಂತ ಹೇಳ್ತಾ ಮತ್ತೆ ಬಿಕ್ಕಿ ಬಿಕ್ಕಿ ಅತ್ಲು. ಏನು ಇಂಚರಾನ ಅಂತ ವನಜಾಕ್ಷಿ ಸಿಟ್ಟಲ್ ಕೇಳಿದ್ಲು. ಪಪ್ಪ, ಅವಳು ಮಯೂರ್ನ ನನ್ನಿಂದ ಕಿತ್ಕೋತಾ ಇದ್ದಾಳೆ ಅಂತ ಇಂಟೆನ್ಷನಲಿ ಓವರ್ ಆಕ್ಟ್ ಮಾಡ್ತಾ ಹೇಳಿದ್ಲು. ಏನ್ ಹೇಳ್ತಿದ್ಯಾ, ಅವಳು ಮಯೂರ್ನ ನಿನ್ನಿಂದ ಕಿತ್ಕೋತಾ ಇದ್ದಾಳೆ ಅಂದ್ರೆ ಏನಾಯ್ತು ಬಿಡ್ಸ್ ಹೇಳು ಅಂತ ರಂಗನಾಥ್ ಹೇಳಿದ್ರು. ಇದೇ ರೈಟ್ ಟೈಮ್ ಅನ್ಕೊಂಡು ದೀಪಿಕಾ, ಅಕ್ಕ ಮಯೂರ್ನ ಮೀಟ್ ಮಾಡೋಕೆ ಪದೇ ಪದೇ ಯಾವ್ದಾದ್ರೂ ಕಾರಣ ಹುಡುಕ್ತಾಳೆ. 5 ವರ್ಷದ ಹಿಂದೆ ಅವರಿಬ್ಬರ ಮಧ್ಯೆ ಏನ್ ಸಂಬಂಧ ಇತ್ತು ಅಂತ ನಿಮಗ್ ಗೊತ್ತೇ ಇದೆ. ಮಯೂರ್ ಮೆಂಟಲಿ ವೀಕ್ ಆಗಿ ಅವಳನ್ನ ಕ್ಷಮಿಸ್ಬಿಟ್ರೆ ಅವನು ಮನುಷ್ಯನೇ ಅಲ್ವಾ? ಆಗ ನನ್ ಕತೆ ಏನು? ನಾನ್ ಎಲ್ ಹೋಗ್ಲಿ ಪಪ್ಪ? ನಾನು ಮಯೂರ್ನ ತುಂಬಾ ಪ್ರೀತಿಸ್ತೀನಿ, ನಮ್ ಎಂಗೇಜ್ಮೆಂಟ್ ಕೂಡ ಆಗಿದೆ, ಇನ್ನೇನ್ ಮದ್ವೆನೂ ಆಗೋದ್ರಲ್ಲಿದೆ. ಆದ್ರೆ ಮದ್ವೆಗೂ ಮುಂಚೆ ಮಯೂರ್ ತನ್ ಮನ್ಸ್ನ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಅಂತ ಅಳ್ತಾ ವನಜಾಕ್ಷಿ ಕಡೆ ನೋಡ್ತಾ ಹೇಳಿದ್ಲು. ಅದಕ್ಕೆ ವನಜಾಕ್ಷಿ, ಹೇ ಇಲ್ಲ ಇಲ್ಲ, ಮಯೂರ್ ಹಾಗೆಲ್ಲ ಮಾಡಲ್ಲ, ಅವನು ನಿನ್ನನ್ನ ತುಂಬಾ ಇಷ್ಟಪಡ್ತಾನೆ, ನಿನ್ ಜೊತೆ ಖುಷಿಯಾಗೂ ಕೂಡ ಇದ್ದಾನೆ ಅಂದ್ಲು. ರಂಗನಾಥ್ ಕೂಡ ಅವಳ ಮಾತ್ಗೆ ಸಾಥ್ ಕೊಡ್ತಾ, ಹೌದು ನಿನ್ನಮ್ಮ ಹೇಳ್ತಿರೋದು ಸರಿಯಾಗಿದೆ, ಮಯೂರ್ ನಿನ್ ಜೊತೆ ಖುಷಿಯಾಗಿದ್ದಾನೆ, ನೀವಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದೀರಾ, ನಿಮ್ಮಿಬ್ಬರ ಮಧ್ಯೆ ಇಂಚರ ಹೇಗ್ ಬರೋಕ್ ಸಾಧ್ಯ ಅಂತ ಕೇಳಿದ್ರು. ಆಗ ದೀಪಿಕಾ, ಏನು ಖುಷಿಯಾಗ?
ನಾವ್ ಖುಷಿಯಾಗಿರೋಕೆ ಅವಳು ಬಿಟ್ರೆ ತಾನೆ. ಅವಳು ಅದೆಷ್ಟು ಸಲ ಮಯೂರ್ಗೆ ಕಾಲ್ ಮಾಡ್ತಾಳ್ ಗೊತ್ತಾ? ಅವನನ್ ಮೀಟ್ ಮಾಡೋಕೆ ಬಿಸ್ನೆಸ್ ಡೀಲ್ ನೆಪ ಹುಡುಕ್ತಾಳೆ. ಅವಳು ಹಾಗ್ ಮಾಡಿದ್ರೆ ಮಯೂರ್ ಎಲ್ಲಿವರೆಗೂ ಅವಳನ್ನ ಇಗ್ನೋರ್ ಮಾಡೋಕ್ ಸಾಧ್ಯ? ಎಷ್ಟಂದ್ರೂ ಮುಂಚೆ ಪ್ರೀತ್ಸಿರೋ ಹುಡ್ಗಿ ಅನ್ನೋ ಕನ್ಸರ್ನಿಂದ ಅವಳ ಹತ್ರ ಮಾತಾಡಿದ್ರೆ, ಅವಳು ನನ್ ಬಗ್ಗೆ ಇಲ್ದಿರೋದೆಲ್ಲ ಹೇಳಿ ಅವನ್ ತಲೆ ಕೆಡಿಸ್ಬಿಟ್ರೆ ನಾನೇನ್ ಮಾಡ್ಲಿ ಪಪ್ಪ? ನಾನು ಅವನ್ ಮೇಲೆ ಕಣ್ಣಿಡೋಕೆ ಮೂರೊತ್ತು ಅವನ್ ಜೊತೆಗಿರೋಕಾಗಲ್ಲ ಅಲ್ವಾ ಅಂತ ಹೇಳಿ ಇಂಚರಾನ ವಿಲನ್ ಮಾಡಿ ಪೂರ್ತಿ ಸ್ಟೋರಿನೇ ಚೇಂಜ್ ಮಾಡ್ಬಿಟ್ಲು. ಹೌದು ಪಪ್ಪ, ನನಗೂ ಮೊದಲು ನಂಬಿಕೆ ಇರ್ಲಿಲ್ಲ. ನಾನ್ ಇನ್ನೂ ಅವಳನ್ನ ಅಕ್ಕ ಅಂತಾನೆ ಟ್ರೀಟ್ ಮಾಡ್ತೀನಿ, ಅವಳಿಗೆ ಒಳ್ಳೇದಾಗ್ಲಿ ಅಂತಾನೇ ವಿಶ್ ಮಾಡ್ತೀನಿ. ಆದ್ರೆ ಅವಳು ನನ್ ಫಿಯಾನ್ಸೆ ಮೇಲೆ ಕಣ್ ಹಾಕ್ತಾಳೆ ಅಂತ ನಾನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಮಯೂರ್ ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತೀವಿ. We really want to be together. ನಮ್ ಒಳ್ಳೆ ಲೈಫ್ ಹಾಳಾಗೋದು ನನಗಿಷ್ಟ ಇಲ್ಲ ಅಂತ ಮತ್ತೆ ಅಳ್ತಾ ತನ್ನನ್ ತಾನು ಇನ್ನೂ ಜಾಸ್ತಿ ಹೆಲ್ಪ್ಲೆಸ್ ಆಗಿ ತೋರ್ಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ಲು. ಆಗ ರಂಗನಾಥ್ ದೀಪಿಕಾ ಕಣ್ಣೀರೋರಿಸ್ತಾ, ಸಾಕು, ಇನ್ನು ಇದನ್ನ ಟಾಲರೇಟ್ ಮಾಡೋಕೆ ಸಾಧ್ಯ ಇಲ್ಲ. ನಮ್ ಮನೆತನದ ಮಾನ ಮರ್ಯಾದಿನ ಅವಳು ಬೀದಿಲಿ ಹರಾಜ್ ಹಾಕಿದ್ಲು. ಆದ್ರೆ ಈಗ ನಿನ್ ಲೈಫ್ ಖುಷಿ ಹಾಳ್ ಮಾಡೋಕ್ ಬಂದ್ರೆ ಅವಳನ್ನ ನಾನ್ ಸುಮ್ನೆ ಬಿಡ್ತೀನಿ ಅನ್ಕೊಂಡಿದ್ಯಾ ಅಂತ ಕೇಳಿದ್ರು. ಇನ್ನೂ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಇನ್ ತಡ ಮಾಡೋದ್ ಬೇಡ. ಕರುಣಾಕರನ್ ಜೊತೆ ಆದಷ್ಟು ಬೇಗ ಆ ಇಂಚರ ಮದ್ವೆ ಮಾಡ್ ಮುಗ್ಸಿ. ಅವತ್ತು ಅವಳು ಅಲ್ಲಿಂದ ಓಡ್ ಹೋಗ್ದೇ ಇದ್ದಿದ್ರೆ ಇವತ್ತು ದೀಪಿಕಾ ಕಣ್ಣೀರ್ ಹಾಕೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳಿದ್ಲು. ದೀಪಿಕಾನು ಅವಳ ಮಾತ್ಗೆ ಸಾಥ್ ಕೊಡ್ತಾ, ಪ್ಲೀಸ್ ಪಪ್ಪ, ಏನಾದ್ರೂ ಮಾಡಿ ಅಂತ ರಿಕ್ವೆಸ್ಟಿಂಗ್ ಟೋನ್ನಲ್ಲಿ ಹೇಳಿದ್ಲು. ನೀನೇನು ಯೋಚನೆ ಮಾಡ್ಬೇಡ ದೀಪಿಕಾ, ನಿನ್ ಲೈಫ್ ಹಾಳಾಗೋಕೆ ನಾನು ಅವಕಾಶ ಕೊಡಲ್ಲ. ಆ ಇಂಚರಾಯಿಂದ ನಿನ್ಗೇನೂ ತೊಂದರೆ ಆಗಲ್ಲ. ಈಗ ಅವಳಿಗೆ ಕರುಣಾಕರನ್ನ ಮದ್ವೆ ಆಗೋದು ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಇಲ್ಲಿವರೆಗೂ ನಾನು ಹೋಗ್ಲಿ ಪಾಪ ಅಂತ ಆರಾಮಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೆ, ಆದ್ರೆ ಇನ್ಮೇಲೆ ಹಾಗಾಗಲ್ಲ ಅಂತ ಹೇಳಿ ತಮ್ಮ ಫೋನ್ ತಗೊಂಡು ರೂಮ್ನಿಂದ ಆಚೆ ಹೊರಟೋದ್ರು. ಈ ಕಡೆ ಸಂಗಮ್ ಇಂಚರ ಆರ್ಯನ್ನ ಅವ್ರ ಮನೆಗೆ ಕರ್ಕೊಂಡ್ ಬಂದ. ಮನೆ ಮುಂದೆ ಕಾರ್ ನಿಲ್ತಿದ್ದ ಹಾಗೆ ಆರ್ಯ ಹ್ಯಾಪಿಯಾಗಿ, ಕೂಲ್ ಅಂಕಲ್, ನೀವು ಒಳಗಡೆ ಬನ್ನಿ, ನಾನ್ ನಿಮ್ಗೆ ನನ್ ನ್ಯೂ ಸ್ಟೋರಿ ಬುಕ್ ತೋರಿಸ್ತೀನಿ ಅಂತ ಹೇಳ್ದ. ಇಲ್ಲ ಕಣೋ, ಇವತ್ ಬೇಡ, ತುಂಬಾ ಲೇಟ್ ಆಗಿದೆ, ಇನ್ನೊಂದಿನ ಪಕ್ಕಾ ಬರ್ತೀನಿ ಅಂತ ಸಂಗಮ್ ಹೇಳ್ದ. ಕಮ್ ಆನ್ ಕೂಲ್ ಅಂಕಲ್ ಅಂತ ಆರ್ಯ ಹಠ ಮಾಡ್ದ. ಅದನ್ ನೋಡಿ ಇಂಚರ, ಆರ್ಯ, ಹಠ ಮಾಡ್ಬೇಡ, ಇವತ್ತು ತುಂಬಾ ಲೇಟ್ ಆಗಿದೆ, ನಾಳೆ ನಿನಗೂ ಸ್ಕೂಲ್ಗೆ ಹೋಗ್ಬೇಕಲ್ವಾ, ಸುಮ್ನೆ ಬಾ ಅಂದ್ಲು. ಆರ್ಯ ಬೇಜಾರಲ್ಲಿ ಸಪ್ಪೆ ಮುಖ ಮಾಡಿ ಕೂತ್ಕೊಂಡ. ಸಂಗಮ್ ಅವನ್ ಸೀಟ್ ಬೆಲ್ಟ್ ತೆಗೆದು ತಾನು ಕಾರಿಂದ ಇಳಿದು ಆರ್ಯನ್ನ ಎತ್ಕೊಂಡು, ನಿನ್ ಕೂಲ್ ಅಂಕಲ್ ಮತ್ತೆ ನಿನ್ನ ನೋಡೋಕೆ ಬಂದೇ ಬರ್ತೀನಿ, I promise ಅಂತ ಹೇಳ್ತಾ ಆರ್ಯನ್ ಹಣೆಗೆ ಒಂದ್ ಮುತ್ತು ಕೊಟ್ಟ. ಓಕೆ, ಆದ್ರೆ ಬೇಗ ಬರ್ಬೇಕು ಅಂತ ಹೇಳಿ ಆರ್ಯ ಸಂಗಮ್ ತೋಳಿಂದ ಇಳಿದು ಮನೆ ಒಳಗಡೆ ಓಡ್ದ. ಆದ್ರೆ ಇಂಚರಾಗ್ ಮಾತ್ರ ಸಂಗಮ್ನ ಮೀಟ್ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಿತ್ತು. ಮಯೂರ್ ಕಾಟ, ಲಾಯರ್ ಅಡ್ವೈಸ್, ಅವಳ ಅಪ್ಪ ಕೊಡ್ತಿದ್ದ ಥ್ರೆಟ್ಸ್ ಎಲ್ಲ ಅವಳ ತಲೇಲಿ ಓಡಾಡ್ತಾ ಇದ್ವು. ಅವಳಿಗೆ ಇವತ್ತು ತುಂಬಾ ಸುಸ್ತಾಗಿದ್ರಿಂದ ಟೇಬಲ್ ಮೇಲೆ ತಲೆ ಇಟ್ಕೊಂಡ್ ಕೂತ್ಲು. ಅಷ್ಟ್ರಲ್ಲಿ ಅವಳ ಫೋನ್ ರಿಂಗ್ ಆಯ್ತು. ಹಲೋ, ಫೋನ್ ಬ್ಯಾಗ್ನಿಂದ ತೆಗೆದು ಮಾತಾಡಿದ್ಲು. ಅನ್ನೋನ್ ನಂಬರ್ ಆಗಿದ್ರಿಂದ ಅದ್ಯಾರು ಅಂತ ಅವಳಿಗೆ ಗೊತ್ತಾಗ್ಲಿಲ್ಲ. ಹಲೋ, ಆ ಕಡೆಯಿಂದ ಈ ವಾಯ್ಸ್ ಬಂದ ತಕ್ಷಣ ಇಂಚರಾಗೆ ಅದು ಅವಳ ಅಪ್ಪ ರಂಗನಾಥ್ ಅಂತ ಗೊತ್ತಾಯ್ತು. ನೀವ್ಯಾಕ್ ನಂಗ್ ಫೋನ್ ಮಾಡ್ತಿದ್ದೀರಾ ಅಂತ ಇಂಚರ ಸಿಟ್ಟಲ್ಲೇ ಕೇಳಿದ್ಲು. ನಾನ್ ನಿಂಗೆ ಯಾಕ್ ಫೋನ್ ಮಾಡ್ತಿದ್ದೀನಿ ಅಂತ ನಿನಗ್ ತುಂಬಾ ಚೆನ್ನಾಗ್ ಗೊತ್ತು. ಗೊತ್ತಿಲ್ದೇ ಇರೋರ್ ಥರ ನಾಟ್ಕ ಮಾಡ್ಬೇಡ ಇಂಚರ ಅಂತ ರಂಗನಾಥ್ ಕೂಡ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ರು. ನನಗೆ ನಿಮ್ ಜೊತೆ ಮಾತಾಡೋಕ್ ಇಷ್ಟ ಇಲ್ಲ ಅಂತ ಹೇಳಿ ಫೋನ್ ಇಡೋಕ್ ಹೋದ್ಲು. ಆದ್ರೆ ಆ ಕಡೆಯಿಂದ, ನೀನೀಗ ಫೋನ್ ಕಟ್ ಮಾಡಿದ್ರೆ ನಿನಗೆ ಲಾಸ್, ಆಮೇಲೆ ನಾನು ವಾರ್ನ್ ಮಾಡ್ಲಿಲ್ಲ ಅಂತ ಮಾತ್ರ ಹೇಳ್ಬೇಡ ಅಂತ ರಂಗನಾಥ್ ಹೇಳಿದ್ರು. ಏನ್ ಹೇಳ್ತಾ ಇದ್ದೀರಾ? ಏನ್ ವಾರ್ನಿಂಗ್? ನನಗೆ ಹೆದರ್ಸೋಕ್ ಫೋನ್ ಮಾಡಿದ್ರಾ ಅಂತ ಇಂಚರ ಕೂಗೋಕ್ ಶುರು ಮಾಡಿದ್ಲು. ತಾನ್ ಮಾತಾಡೋದನ್ನ ಆರ್ಯ ಕೇಳಿಸ್ಕೋಬಾರ್ದು ಅಂತ ಬಾಲ್ಕನಿಗ್ ಬಂದ್ಲು. ನೀನು ಇದನ್ನ ವಾರ್ನಿಂಗ್ ಅಂತ ತಗೊಂಡ್ರೆ ನಿನಗೂ ಒಳ್ಳೇದು, ನಮಗೂ ಒಳ್ಳೇದು ಅಂದ್ರು ರಂಗನಾಥ್. ನಿನ್ನ ಹತ್ರ ನೆಗೋಷಿಯೇಟ್ ಮಾಡೋಕೆ ನಾನ್ ಫೋನ್ ಮಾಡಿಲ್ಲ. ನಿನಗೆ ನಾನೆಲ್ಲ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಆದ್ರೆ ಮುಂದೆ ಏನಾಗುತ್ತೆ ಅಂತ ನಿನಗಿನ್ನೂ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ನೀನು ಕರುಣಾಕರನ್ನ ಮದ್ವೆ ಆಗ್ತೀಯೋ ಇಲ್ವೋ ಸರಿಯಾಗಿ ಯೋಚನೆ ಮಾಡಿ ಹೇಳು. ಇಲ್ಲ ಅಂದ್ರೆ ಆರ್ಯಂಗೆ ಏನೇ ಆದ್ರೂ ನೀನೇ ರೆಸ್ಪಾನ್ಸಿಬಲ್ ಆಗ್ತೀಯಾ ಅಂದ್ರು ಕೋಪದಲ್ಲಿ.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.